ನಮಸ್ಕಾರ ಪ್ರಿಯ ವೀಕ್ಷಕರು, ಪಾಪ್ಯುಲರ್ ಕನ್ನಡ ಟಿವಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನ ಲೋಕೇಶ್. ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ನ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, 2024ನೇ ಇಸ್ವಿಯಲ್ಲಿ ಈ ಮಾರ್ಚ್ ತಿಂಗಳಿನಲ್ಲಿ ಶಿವರಾತ್ರಿಯ ಒಂದು ಶಿವನ ಅನುಗ್ರಹದಿಂದ ಈ ಗ್ರಹಗಳ ಬದಲಾವಣೆಗಳಿಂದಾಗಿ ಯಾವ ರೀತಿಯಾದಂತಹ ಒಂದು ಈ ಒಂದು ದ್ವಾದಶ ರಾಶಿಗಳ ಮೇಲೆ ಅದರ ಒಂದು ಪ್ರಭಾವ ಅನ್ನೋದು ಹೇಗಿದೆ, ಆಯಾ ರಾಶಿಗಳ ಅನುಗುಣವಾಗಿ ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರ ಅನ್ನುವಂಥದ್ದು ಈ ಎಲ್ಲ ರಾಶಿಗಳ ಮೇಲೆಯೂ ಕೂಡ ಶಿವನ ಅನುಗ್ರಹ ಅನ್ನುವಂಥದ್ದು ಹೇಗಿದೆ ಅನ್ನೋದನ್ನು ನಾವು ತಿಳ್ಕೊಳ್ಬೇಕಾಗತ್ತೆ. ಹಾಗಾಗಿ ನಾವು ಇವತ್ತಿನ ಒಂದು ವಿಡಿಯೋದಲ್ಲಿ ಈ ಒಂದು ಧನುಸ್ಸು ರಾಶಿಯವರಿಗೆ ಮಾರ್ಚ್ ತಿಂಗಳಿನಲ್ಲಿ ಶಿವನ ಅನುಗ್ರಹದಿಂದ ಯಾವ ರೀತಿಯಾಗಿದೆ ಅನ್ನೋದನ್ನು ತಿಳ್ಕೊಳ್ಬೇಕಾಗತ್ತೆ. ಈ ಒಂದು ತಿಂಗಳಿನಲ್ಲಿ, ಮಾರ್ಚ್ ತಿಂಗಳಿನಲ್ಲಿ ಒಂದು ಧನುಸ್ಸು ರಾಶಿಯವರಿಗೆ ಹೇಗಿದೆ ಅಂತ ನೋಡಿದಾಗ, ಈ ಒಂದು ಸ್ಥಳೀಯರಿಗೆ ಏನು ಫಲಪ್ರದಾಯಕವಾಗಿರುವಂತಹದ್ದು ಮತ್ತು ಈ ಸಮಯದಲ್ಲಿ ಸಣ್ಣ ಪ್ರಯಾಣದ ಒಂದು ಅವಕಾಶಗಳು ಆಗುವಂಥದ್ದಾಗ್ತದೆ. ವೃತ್ತಿ ದೃಷ್ಟಿಕೋನದಿಂದ ನೋಡುವಂಥದ್ದಾದರೆ ಧನುಸ್ಸು ರಾಶಿಯವರಿಗೆ ಕೇತು ಇಡೀ ತಿಂಗಳು 10ನೇ ಮನೆಯಲ್ಲಿ ಕುಳಿತಿರ್ತಾರೆ. ಮನಸ್ಸು ಕೂಡ ಕೆಲಸದಲ್ಲಿ ಕಡಿಮೆಯನ್ನು ತೊಡಗಿಸಿಕೊಳ್ಳುವಂಥದ್ದಾಗ್ತದೆ ಮತ್ತು ನೀವು ನಿಮ್ಮ ಸಾಮರ್ಥ್ಯಕ್ಕಿಂತ ಕಡಿಮೆಯನ್ನು ನೀವು ಪಡ್ಕೊಳ್ತೀರಿ, ಪಡೆಯುತ್ತಿದ್ದೀರಿ ಎಂಬುದು ನೀವು ಭಾವಿಸುತ್ತೀರಿ. ಇದು ಕೆಲಸದಲ್ಲಿ ಸ್ವಲ್ಪ ಅಡಚಣೆಗಳಿಗೆ ಕಾರಣವಾಗ್ತದೆ. ಅಂದ್ರೆ ನಿಮ್ಮ ಮನಸ್ಥಿತಿ ಹೇಗಿದೆ ಅಂದ್ರೆ, ನಾನು ಮಾಡ್ತಾ ಇರುವಂತಹ ಕೆಲಸಕ್ಕಿಂತ ತುಂಬಾ ಕಡಿಮೆಯ ಪ್ರಮಾಣದಲ್ಲಿ ನಾನು ಪಡ್ಕೊಳ್ತಾ ಇದ್ದೀನಿ ಅನ್ನುವಂತಹ ಭಾವನೆ ಅನ್ನುವಂಥದ್ದು. ಅದರಿಂದಾಗಿ ನಿಮಗೆ ಕೆಲಸದ ಮೇಲೆ ಸ್ವಲ್ಪ ಆ ಸಾಮರ್ಥ್ಯ ಅನ್ನೋದಕ್ಕಿಂತಲೂ ಕೂಡ ನಾವು ಕಡಿಮೆ ಅನ್ನುವಂಥದ್ದನ್ನ ನಾವು ಅರ್ನ್ ಮಾಡ್ತಾ ಇದ್ದಾಗ ಅಥವಾ ನಮಗೇನೋ ಪ್ರತಿಫಲ ಅನ್ನೋದು ಕಡಿಮೆ ಸಿಗ್ತಾ ಇದೆ ಅಂದಾಗ ಅದು ಸಹಜವಾಗಿ ನಿಮ್ಗೆ ಆ ಭಾವನೆ ಬಂದು ನಿಮಗೆ ಕೆಲಸದಲ್ಲಿ ಸ್ವಲ್ಪ ಅಡಚಣೆಗಳು, ಮಾಡ್ದಲ್ಲೇ ಇರೋದಕ್ಕೆ ಮನಸ್ಸು ಬರುವಂಥದ್ದು ಈ ರೀತಿಯಾಗಿ ಆಗುವಂಥದ್ದಾಗ್ತದೆ. ಇದು ಕೆಲಸದಲ್ಲಿ ಅಡಚಣೆ ಆಗಲಿಕ್ಕೆ ಸ್ವಲ್ಪ ಕಾರಣವಾಗೋದ್ರಿಂದಾಗಿ ಸ್ವಲ್ಪ ನೀವು ನೋಡಿಕೊಂಡು ಇದು ಮಾಡಬೇಕಾಗತ್ತೆ. ನೀವು ಯಾವುದೇ ಒಂದು ಈ ಒಂದು ವ್ಯವಹಾರ ಬಿಸ್ನೆಸ್ ಮಾಡುವಂತಹವರಾಗಿದ್ದರೆ ಈ ತಿಂಗಳ ಆರಂಭ ಅನ್ನೋದು ಅನುಕೂಲಕರವಾಗಿರ್ತದೆ. ಸವಾಲುಗಳನ್ನು ಹೊರತಾಗಿಯೂ ಕೂಡ ನೀವು ಈ ಒಂದು ನೀವು ಅಪಾಯಗಳನ್ನು ತೆಗೆದುಕೊಳ್ಳುತ್ತೀರಿ. ಅಂದರೆ ನೀವು ಸವಾಲುಗಳ ಜೊತೆಗೆ ಏನೇ ಒಂದು ಸವಾಲುಗಳು ಎದುರಾದರೂ ಕೂಡ, ಚಾಲೆಂಜಸ್ ಎದುರಾದರೂ ಕೂಡ ಅದ್ರ ಜೊತೆಗೆ ನೀವು ಬರುವಂತಹ ಅಪಾಯಗಳನ್ನ ಕೂಡ ತೆಗೆದುಕೊಳ್ಳಿಕ್ಕೆ ರೆಡಿಯಾಗಿರುವಂಥದ್ದಾಗಿರ್ತದೆ. ಮತ್ತು ನಿಮ್ಮ ವ್ಯಾಪಾರ ಅನ್ನುವಂಥದ್ದು ಹೊಸ ದಿಕ್ಕಿನಲ್ಲಿ ಬೆಳೆಸಲು ಕೂಡ ನೀವು ಪ್ರಯತ್ನ ಮಾಡುವಂತಹ ದೃಷ್ಟಿಕೋನದಲ್ಲಿ ಸಾಕ್ತೀರಿ. ಇನ್ನು ನೀವು ವಿದ್ಯಾರ್ಥಿಗಳಾಗಿರುವಂತಹವರಾಗಿದ್ದರೆ ಅದ್ರ ಬಗ್ಗೆ ನೋಡೋದಾದ್ರೆ ದೇವಗುರು ಬೃಹಸ್ಪತಿಯು ಈ ಒಂದು ತಿಂಗಳಿನಲ್ಲಿ 5ನೇ ಮನೆಯಲ್ಲಿ ಕುಳಿತಿರ್ತಾರೆ. ಮತ್ತು ಇದು ಒಂದು ಅರ್ಥಗರ್ಭಿತವಾದಂತಹ ಜ್ಞಾನವನ್ನ ಹೆಚ್ಚಿಸುತ್ತದೆ. ಮಾರ್ಚ್ ತಿಂಗಳಿನಲ್ಲಿ ಒಂದು ವಿದ್ಯಾರ್ಥಿಗಳಿಗೆ ಬಹಳಷ್ಟು ಒಂದು ಟರ್ನಿಂಗ್ ಪಾಯಿಂಟ್ ಅಂತಾನೆ ಹೇಳ್ಬಹುದು. ಆ ರೀತಿಯಾಗಿ ಆಗುವಂಥದ್ದಾಗ್ತದೆ. ಇನ್ನು ಕುಟುಂಬದ ಜೀವನದ ಬಗ್ಗೆ ನೋಡುವಂಥದ್ದಾದ್ರೆ ಧನುಸ್ಸು ರಾಶಿಯವರಿಗೆ ಸ್ವಲ್ಪ ಸವಾಲಾಗಿರ್ತದೆ. ನಿಮ್ಮ ಒಂದು ನಿರ್ಲಕ್ಷ್ಯ ಮತ್ತು ಅಸಡೆತನ ಅನ್ನುವಂಥದ್ದು ಕುಟುಂಬದ ಸದಸ್ಯರಲ್ಲಿ ತೊಂದರೆಗಳಿಗೆ ಸಿಲುಕಿಸುವಂಥದ್ದಾಗ್ತದೆ. ಕುಟುಂಬದ ಸದಸ್ಯರಿಗೆ ತೊಂದರೆಗೆ ಸಿಲುಕಬಹುದಾದಂಥದ್ದಾಗ್ತದೆ. ನಾವು ಪ್ರೀತಿಯ ವ್ಯವಹಾರದ ಬಗ್ಗೆ ಮಾತನಾಡುವಾಗ ಗುರುವು ಇಡೀ ತಿಂಗಳು ಐದನೆಯ ಮನೆಯಲ್ಲಿ ಕುಳಿತಿರ್ತಾನೆ. ಇದು ಪ್ರೀತಿಯನ್ನ ಹೆಚ್ಚಿಸುತ್ತದೆ. ಈ ತಿಂಗಳ ಆರಂಭದಲ್ಲಿ ನೋಡುವಂಥದ್ದಾದ್ರೆ ಪ್ರೀತಿ ಅನ್ನುವಂಥದ್ದು ನಿಮ್ಗೆ ಉತ್ತಮವಾಗಿದೆ ಅಂತಾನೆ ಹೇಳ್ಬಹುದು. ಇನ್ನು ವಿವಾಹಿತರಿಗೆ ಹೇಗಿದೆ ಈ ಒಂದು ಧನುಸು ರಾಶಿಯಲ್ಲಿರುವಂಥವ್ರಿಗೆ ನೋಡಿದಾಗ ಇದು ಒಂದ್ ಸ್ವಲ್ಪ ಸವಾಲಿನಿಂದ ಇರುವಂಥದ್ದು, ಸವಾಲುಗಳನ್ನ ಜಯಿಸುವಂತಹ ತಿಂಗಳಾಗಿರ್ತದೆ. ನಿರ್ದಿಷ್ಟತೆ ಇರುತ್ತದೆ ಹಾಗೂ ಉದ್ವೇಗತನತ್ವಗಳಿಗೆ ಸರಿಯಾದಂತಹ ಉತ್ತರವನ್ನ ಕಂಡುಕೊಳ್ತೀರಿ. ನಿಮ್ಮಲ್ಲಿರುವಂತಹ ಸಾಕಷ್ಟು ಪ್ರಶ್ನೆ, ಅದಕ್ಕೆ ನೀವು ಉತ್ತರ ಕಂಡುಕೊಳ್ಳುವಂತಹ ಸಮಯ ಬಂದಿರ್ತದೆ. ಆ ಏನು ನಿಮ್ಮ ಎದುರಾಗ್ತಾ ಇರುವಂತಹ ಸವಾಲುಗಳನ್ನ ಜಯಿಸ್ಲಿಕ್ಕೆ ಇದೊಂದು ತಿಂಗಳು ಅನ್ನುವಂಥದ್ದು ಬಹಳ ಉತ್ತಮವಾಗಿದೆ ಧನುಸು ರಾಶಿಯವ್ರಿಗೆ ಅಂತಾನೆ ಈ ಮೂಲಕವಾಗಿ ಹೇಳ್ಬಹುದು. ಮಾರ್ಚ್ ತಿಂಗಳು ಆರ್ಥಿಕ ದೃಷ್ಟಿಕೋನದಿಂದ ಪ್ರಮುಖವಾಗಿರ್ತದೆ. ಆಸ್ತಿ ಖರೀದಿಯಲ್ಲಿಯೂ ಕೂಡ ಹೂಡಿಕೆ ಮಾಡಬೇಕು ಅನ್ನುವಂಥವ್ರಿಗೆ ಇದು ನಿಮಗೆ ಲಾಭದಾಯಕವಾದಂತಹ ವ್ಯವಹಾರವೆಂದು ಸಾಬೀತುಪಡಿಸುವಂತ ತಿಂಗಳಾಗಿದೆ. ನೀವೇನಾದ್ರೂ ಯಾವ್ದಾದ್ರ ಮೇಲಾದ್ರೂ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಮಾಡಿ ಅದರಿಂದ ಏನಾದ್ರೂ ಅರ್ನ್ ಮಾಡಬೇಕು ಅನ್ನೋದಾದ್ರೆ ಈ ತಿಂಗಳು ಬಹಳಷ್ಟು ಅನುಕೂಲಕರವಾಗಿರುವಂಥದ್ದಾಗಿರ್ತದೆ. ಜನರು ಭುಜದ ನೋವು ಅಥವಾ ಈ ಒಂದು ಏನಾದ್ರೂ ಆರೋಗ್ಯದ ಬಗ್ಗೆ ನೋಡುವಂಥದ್ದಾದ್ರೆ ಧನುಸು ರಾಶಿಯಲ್ಲಿರುವಂಥವ್ರಿಗೆ ಭುಜದ ನೋವಾಗಿರಬಹುದು, ಕಣ್ಣಿಗೆ ತೊಂದರೆ ಪಟ್ಟಂತಹ ಸಮಸ್ಯೆಗಳಾಗಿರ್ಬೋದು, ಹಲ್ಲು ನೋವಿನಂತಹ ವಿವಿಧ ತೊಂದರೆಗಳನ್ನ ಎದುರಿಸಬಹುದಾಗಿರ್ತದೆ ಧನುಸು ರಾಶಿಯವರು. ಈ ವಿಧವಾಗಿರ್ತದೆ. ಆದರೆ ಭಯಪಡುವಂಥದ್ದು ಏನಿರೋದಿಲ್ಲ, ಅಷ್ಟು ದೊಡ್ಡದಾದಂತಹ ಅನಾರೋಗ್ಯ ಸಮಸ್ಯೆಗಳು ಏನು ಕಂಡು ಬರ್ತಾ ಇಲ್ಲ, ಉಳಿದಂತಹ ಉತ್ತಮವಾಗಿದೆ ಅಂತಾನೆ ಹೇಳ್ಬಹುದು. ಇನ್ನು ಪರಿಹಾರ, ಭಾನುವಾರದ ದಿನದಂದು ಒಣಗೋಧಿಯ ಹಿಟ್ಟನ್ನ ಏನು ಈ ಒಂದು ನಾಯಿಗೆ ನೀವು ಚಪಾತಿ ಮಾಡಿ ತಿನ್ನಿಸೋದ್ರಿಂದ ಅಥವಾ ಹಸುವಿಗೆ ತಿನ್ನಿಸೋದ್ರಿಂದಾಗಿ ಸಾಕಷ್ಟು ಅನುಕೂಲತೆಗಳನ್ನು ನೀವು ನೋಡ್ತಾ ಹೋಗ್ತೀರಿ. ಈ ವಿಧವಾಗಿದ್ದು ಧನುಸು ರಾಶಿಯವರ ಮಾರ್ಚ್ ತಿಂಗಳ ಮಾಸ ಭವಿಷ್ಯ ಅನ್ನೋದು. ನೀವು ಕೂಡ ನಿಮ್ಮ ರಾಶಿಗಳನ್ನು ತಿಳ್ಕೊಂಡು ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತ ಮಾಸ ಭವಿಷ್ಯನ ರಾಶಿಗಳನ್ನೇ ಒಣಗಿ ತಿಳ್ಕೊಂಡು ತಿಳಿಸಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.